ನಿಮಗೂ ಏನಾದರೂ ಹೋಟೆಲ್ ಸಾಂಬಾರು ಇಷ್ಟ ಏನ್ರಿ? ನೋಡ್ರಿ, ಅದ ಹೋಟೆಲ್ ಸಾಂಬಾರನ್ನ ಮನ್ಯಾಗ ಹೆಂಗೆ ಮಾಡ್ಕೋದು ಹೇಳಿ ನಾನೀಗ ಮಾಡಿ ಬಿಟ್ಟೇನು ನೋಡ್ರಿ. ಅದನ್ನು ಸಾಂಬಾರ ಆರಾಮ್ಸೆ ನೀವು ಇದನ್ನು ಮನ್ಯಾಗ ಮಾಡ್ಕೋಬೋದು ಹೋಟೆಲ್ ಸಾಂಬಾರು. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾನು ಇಡ್ಲಿಗೆ ನೀವು ಹೋಟೆಲ್ದಾಗ ಸಾಂಬಾರು ತಿಂತಿರ್ಲೆ ಆ ಥರ ಸಾಂಬಾರ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ, ಬರ್ರಿ. ನೋಡ್ರಿ, ಇವಾಗ ನಾನು ಇಡ್ಲಿ ಜೊತೆಗೆ ಹೋಟೆಲ್ ಒಳಗೆ ಸಾಂಬಾರು ಕೊಡ್ತಾರಲ್ಲ, ಆ ಸಾಂಬಾರ ಯಾವ ಥರ ಮಾಡೋದು ಅಂತ ಹೇಳಿ ಇವತ್ತು ರೆಸಿಪಿ ಅದನ್ನು ತೊಗೊಂಡು ಬಂದನು. ಅದಕ್ಕಾಗಿ ಈಗ ಮೊದಲು ನಾನು ಏನು ಮಾಡೇನಪ್ಪ ಅಂದ್ರೆ ಬ್ಯಾಳಿನ ಕುಕ್ಕರ್ನ್ಯಾಗ ಕುದಿಸ್ಕೊಂಡನ್ರಿ. ನೀವು ಯಾವ್ದು ತೊಗರಿ ಬೇಳೆ ಅಥವಾ ಹೆಸರು ಬೇಳೆ ಕುದಿಸ್ಕೋಬೋದು. ನಾನೀಗ ಇಲ್ಲಿ ಹೆಸರು ಬೇಳೆ ಕುದಿಸ್ಕೊಂಡನು, ಅದರ ಜೊತೆಗೇನ ಟೊಮೆಟೊನು ಹಾಕಿ ಕುದಿಸ್ಕೊಂಡನು. ಮತ್ತು ಈಗ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಗ್ರೈಂಡ್ರ ಮಾಡ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಇಷ್ಟ ಬ್ಯಾಳೆಲ್ಲ ನುಣ್ಣಗೆ ರುಬ್ಬಿಕೊಂಡ ಈ ಥರ ಇರಬೇಕು. ಈಗ ನೆಕ್ಸ್ಟ್ ಅದಕ್ಕೆ ಮಸಾಲೆ ರುಬ್ಕೋಬೇಕು. ಮಸಾಲೆಗೆ ಏನೇನು ಬೇಕಂತ ಹೇಳಿ ತೋರಿಸ್ತೇನೆ ನೋಡ್ರಿ. ಸಾಂಬಾರು ಪೌಡ್ರ್ ಮಾಡ್ಕೋಕ ಈಗ ನಾನು 1 ಸ್ಪೂನ ಕೊತ್ತಂಬರಿ ಕಾಳು. ನೀವು ಸಾಂಬಾರು ಎಷ್ಟು ಮಾಡ್ತಿರ್ತಿರಲ್ಲ ಅದ್ರ ಮೇಲೆ ಇವ ಐಟಮ್ಗಳು ಹೋಗ್ತಾವೆ ನೋಡ್ರಿ. ಈಗ 1 ಸ್ಪೂನ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಸ್ವಲ್ಪ ಮೆಂತ್ಯಕಾಳು, ಆಮೇಲೆ ಉದ್ದಿನಬೇಳೆ, ಇವನ್ನೆಲ್ಲ ಒಣ ಒಣ ಹುರ್ಕೋಬೇಕು ನೋಡ್ರಿ. ಏನು ಎಣ್ಣೆ ಅದು ಏನು ಹಾಕಂಗಿಲ್ಲ, ಬರೀ ಒಣ ಅದನ್ನು ಹುರಿಬೇಕು ನೋಡ್ರಿ. ಎಣ್ಣೆ ಅಂತಿ ಹಾಕಕ್ಕೆ ಹೋಗ್ಬೇಡ್ರಿ, ಬರೀ ಒಣ ಒಣ ಕಾಳೆಲ್ಲ ಹುರಿದ ತೆಗೆದಿಟ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ ಅವ ಹುರಿಯತ್ತ ಹುರಿಯತ್ತ ಅನ್ನೋದಕ್ಕೆ ಜೀರಿಗೆನೂ ಹಾಕಿಬಿಡ್ಬೇಕ್ರಿ. ಯಾಕಂದ್ರೆ ಮೊದಲು ಹಾಕಿದ್ರೆ ಒಂದು ಸ್ವಲ್ಪ ಹೊತ್ತಿ ಬಿಡ್ತಾವು. ಸ್ವಲ್ಪ ಬೆಚ್ಚಗೆ ಆಗತ್ತಾವ ಅಂದ ಪೆಟ್ಟಿಗೆ ಸ್ವಲ್ಪ ಜೀರಿಗೆ ಸೇರಿಸ್ಕೋಬೇಕು ನೋಡ್ರಿ. ಸ್ವಲ್ಪ ಕೆಂಪಾದು ಅಂದ್ರೆ ಸಾಕು ನೋಡ್ರಿ, ಬಂದ್ ಮಾಡಿಬಿಡ್ಬೇಕು. ಈಗ ಇಷ್ಟ ಹುರಿದು ಸಾಕು ನೋಡ್ರಿ. ಈ ಬಿಸಿ ಒಳಗನ ಜೀರಿಗೆ ಹುರಿದು ಬಿಡ್ತಾವು. ಮೊದಲು ಹಾಕ್ತು ಅಂದ್ರೆ ಸ್ವಲ್ಪ ಜೀರಿಗೆ ಹೊತ್ತಿ ಬಿಡ್ತಾವು. ಈಗ ಇವನು ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು ನೋಡ್ರಿ. ಇವಾಗ ಇವನ ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಡೇನಿ. ಈಗ ನೆಕ್ಸ್ಟ್ ಮತ್ತು ಸಾಂಬಾರ ಮಸಾಲೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಇವಾಗ ನೆಕ್ಸ್ಟ್ ಕರಿಬೇವು ಹುರ್ಕೋಬೇಕ್ರಿ. ಎಣ್ಣೆ ಅದಕ್ಕೂ ಹಾಕಂಗಿಲ್ಲ. ಮತ್ತು ಒಣ ಕೊಬ್ಬರಿ ತುರ್ಕೊಂಡಿರೋದಂಥದ್ದು ಹಾಕೋತ್ ನೋಡ್ರಿ. ಇವನ್ನೆರಡು ನಾನು ಇವನು ಒಣ ಅದ ಹುರಿಬೇಕ್ರಿ, ಎಣ್ಣೆ ಅದು ಏನೂ ಹಾಕಂಗಿಲ್ಲ.
ಇದನ್ನ ಇವಾಗ ಕೊಬ್ಬರಿನೂ ಇಷ್ಟ ಕೆಂಪಾಗುವಷ್ಟು ಹುರ್ಕೊಂಡು ಮತ್ತು ಇದನ್ನು ಈ ಮಸಾಲೆ ಇದೇ ತೆಗೆದಿಟ್ಕೊಂಡಿದ್ರಲ್ಲ ಅದ್ರೊಳಗೆ ಸೇರಿಸ್ಕೋಬೇಕು ನಾವು. ಇವಾಗ ನೆಕ್ಸ್ಟ್ ಮೆಣಸಿನ್ಕಾಯಿ ಹುರ್ಕೋಕ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡು ಇವ ನಾನಿಲ್ಲಿ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಇವನು ಚೆನ್ನಾಗೆ ಹುರ್ಕೋಬೇಕು ನಾವು. ನೀವು ಬೇಕಾದ್ರೆ ಇದ್ರ ಗುಂಟೂರು ಮೆಣಸಿನ್ಕಾಯಿನೂ ಖಾರದ್ದು ಇರ್ತಾವಲ್ರಿ, ಅವನಾದರೂ ಹಾಕ್ಕೋಬೋದು. ನೋಡ್ಬೋದು ಈ ಸೈಡ್ ನಮ್ಮ ಇಡ್ಲಿನೂ ರೆಡಿ ಆಗತ್ತಾವು. ಇಲ್ಲಿ ಬಿಸಿ ಬಿಸಿ ಸಾಂಬಾರು ಇಡ್ಲಿ. ಇಷ್ಟ ಹುರ್ಕೊಂಡ್ರೆ ಸಾಕು ನೋಡ್ರಿ. ಈಗ ಇವನ್ನ ತೆಗೆದು ಎಲ್ಲ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಇದನ್ನಿಷ್ಟು ಈಗ ಗ್ರೈಂಡರ್ ಮಾಡ್ಕೋಬೇಕು. ಬರ್ರಿ ಗ್ರೈಂಡರ್ ಮಾಡ್ತೇನೆ. ಇವಾಗ ನೀವು ಬೇಕಂದ್ರೆ ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೋಬೋದು. ನಾನೇನು ಟೊಮೆಟೊ ಹಾಕೇನ್ರಲ್ಲ, ಅದಕ್ಕೇನು ಹುಣಸೆಹಣ್ಣು ಹಾಕತ್ತಿಲ್ಲ. ನೀವು ಬೇಕಾದ್ರೆ ಹುಣಸೆಹಣ್ಣು ಹಾಕೋಬೋದು. ಮೊದಲು ಡ್ರೈ ಆಗಿ ರುಬ್ಕೋಬೇಕ್ರಿ. ಯಾಕಪ್ಪ ಅಂದ್ರೆ ಭಾಳ ಕಾಳು ಬ್ಯಾಳಿ ಇರ್ತಾವಲ್ಲ, ಅದಕ್ಕಾಗಿ ಮೊದಲು ನೀರು ಹಾಕಿದ್ರೆ ಅಷ್ಟೊಂದು ನುಣ್ಣಗಾಗಂಗಿಲ್ಲ. ಇವಾಗ ಏನೈತ್ರಲ್ಲ ಸ್ವಲ್ಪ ನೀರು ಸೇರಿಸ್ಕೊಂಡ ರುಬ್ಕೋಬೇಕು ನೋಡಿ. ಇವಾಗ ನೋಡಿ ಎಲ್ಲ ಎಷ್ಟು ಸಣ್ಣಂಗೆ ರುಬ್ಕೊಂಡೀನಿ. ಈಗ ಇದನ್ನು ಸಾಂಬಾರಕ್ಕೆ ಸೇರಿಸ್ತಾನೆ ನೋಡಿ. ಸಾಂಬಾರ ಎಷ್ಟು ತಿಳುಬೇಕು ಎಷ್ಟು ಗಟ್ಟಿ ಬೇಕು ಅನ್ನೋದ ನೀವು ಡಿಸೈಡ್ ಮಾಡ್ಕೊಂಡು ನೀರು ಸೇರಿಸ್ರಿ. ನೀವು ಭಾಳ ಗಟ್ಟಿ ಇಷ್ಟಪಡೋರು ಇದ್ನಂದ್ರೆ ಸ್ವಲ್ಪ ನೀರು ಹಾಕ್ರಿ. ಸ್ವಲ್ಪ ತಿಳುನೂ ಇರಲಿ ಗಟ್ಟಿನೂ ಬೇಡ, ಒಂದು ಲೆವೆಲ್ಗೆ ಇರಲಿ ಅಂದ್ರೆ ನೀರು ನೋಡ್ಕೊಂಡು ಹಾಕೋ. ನೋಡ್ಬೋದು ಎಷ್ಟು ಗಟ್ಟಿದ್ರೆ ಸಾಕು ನೋಡ್ರಿ.
ಇವಾಗ ಏನೈತಲ್ಲ, ಒಗ್ಗರ್ಣೆ, ಸಾಂಬಾರ್ಗೆ ಒಗ್ಗರ್ಣೆ ಕೊಡೋದು. ಸಾರಿಗೆ ರುಚಿಗೆ ತಕ್ಕಷ್ಟ ಉಪ್ಪ ಸೇರ್ಸತ್ತನ್ರಿ. ಇವಾಗ ನೋಡ್ರಿ, ಎಣ್ಣೆ ಹಾಕೀನಿ. ಎಣ್ಣೆ ಕಾಯ್ಲಿ, ಕಾದ ತಕ್ಷಣ ಸಾಂಬಾರ ಒಗ್ಗರಣೆ ಕೊಡೋದು ನೋಡ್ರಿ. ಎಣ್ಣೆ ಕಾದೈತಿ, ಕರ್ಬೇವು ಹಾಕಬೇಕು. ಕರ್ಬೇವು ಜೊತೆ ಜೊತೆಗೆನ ಒಂದೆರಡು ಮೆಣಸಿನ್ಕಾಯಿ ಹಾಕ್ಬೇಕು ನೋಡ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ಖಾರ ಇಷ್ಟಪಡೋರು ಇದ್ರಿ ಅಂದ್ರೆ ಗುಂಟೂರು ಮೆಣಸಿನ್ಕಾಯಿ ಆದರೂ ಹಾಕೋಬೋದು. ಚಿಟ್ಕಿ ಹಿಂಗೆ ಹಾಕೋಬೇಕು ನೋಡ್ರಿ. ಇದೀಗ ಒಂದು ಕುದಿ ಕುದಿಬೇಕು ನೋಡ್ರಿ. ಕುದ್ದಿತ್ತಂದ್ರೆ ನಮ್ದು ಇಡ್ಲಿ ಸಾಂಬಾರು ರೆಡಿ. ನೋಡ್ಬೋದು, ನಮ್ಮ ಸಾಂಬಾರ ಕುದಿಯಕ್ಕೆ ಸ್ಟಾರ್ಟ್ ಆತು ನೋಡ್ರಿ. ನೋಡ್ರಿ, ಸಾಂಬಾರ ಇಷ್ಟ ಗಟ್ಟಿ ಆಗೈತಿ ಇಡ್ಲಿ ಸಾಂಬಾರು. ಈಗ ಇದ್ರೊಳಗೆ ಇಡ್ಲಿ ಹಾಕೋದು, ತಿನ್ನೋದು. ನೋಡ್ರಿ, ಅಂತೂ ಇಂತೂ idli sambar ರೆಡಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ಹೋಟೆಲ್ ಒಳಗೆ ಮಾಡಿರುವಂಥ ಇಡ್ಲಿ ಸಾಂಬಾರ ಮಾಡೇನಿ. ಆ ಸಾಂಬಾರ ಹೆಂಗಾಗೈತಿ ಏನ ಅಂತ ಹೇಳಿ ನೀವ ನಮಗ ಕಮೆಂಟ್ ಮಾಡಿ ತಿಳಿಸ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಈಗ ಟೇಸ್ಟ್ ಮಾಡಿ ನೋಡೋನು ಬರ್ರಿ.
ಸೇಮ್ ಹೋಟೆಲ್ದಾಗಿನ ಗತೆನ ಆಗೈತಿ ನೋಡ್ರಿ ಸಾಂಬಾರ, ಮಸ್ತ್ ಆಗೈತಿ. ಈ ರೆಸಿಪಿ ಅಂತಿ ಸಖತ್ತಾಗಿ ಬಂದೈತೆ ಅಂತ ನಾನು ಅಂತೀನಿ. ನೀವು ಇದನ್ನ ರೆಸಿಪಿ ಟ್ರೈ ಮಾಡ್ರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಈ ರೆಸಿಪಿನ ಶೇರ್ ಮಾಡ್ರಿ. ಮತ್ತು ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ.